ಬಸವಣ್ಣನವರ ವ್ಯಕ್ತಿತ್ವ, ಬಸವಣ್ಣನವರ ನಿಜವಾದಂಥ ಒಂದು ಅಗಾಧವಾದಂಥ ಶಕ್ತಿ ನಮಗೆ ತಿಳಿಯೋದೆಲ್ಲಿ ಅಂತಂತಂದರೆ ಅವರ ವಿನಯ ಶ್ರೀಮಂತಿಕೆ, ಕಿಂಕರತ್ವದಿಂದ ಶಂಕರತ್ವ ಪ್ರಾಪ್ತ ಆಗ್ತದ. ಲಕ್ಷ ಇಟ್ಕೊಳ್ರಿ, ನೀವು ಮಾಡಿ ನೋಡಿರ್ಬೇಕಾದ್ರೆ ನಾನು ಹೇಳ್ತೀನಂತ ಮಾಡಕ್ಕೆ ಹೋಗಬೇಡ್ರಿ. ಯಾವುದನ್ನೇ ನೀವು ಒಲ್ಲೆ ಅಂತೀರಿ ಅದು ನಿಮ್ಮ ಸುತ್ತ ಬೆನ್ನು ಹತ್ತಿ ಬರ್ತದ. ಯಾವುದರ ಬೆನ್ನು ಹತ್ತಿ ನಾವು ಹೋಗ್ತೀವಿ ಅದು ನಮ್ಮಿಂದ ಮುಂದೆ ಹೋಗ್ತದ, ನಮ್ಮಿಂದ ಮುಂದೆ ಹೋಗ್ತದ. ಭಾಳ ಸಣ್ಣ ಉದಾಹರಣೆ ಕೊಡ್ತೀನಿ, ಏನು ಭಾಳ ದೊಡ್ಡ ದೊಡ್ಡ ಇವು ಬೇಡ, ನಿಮ್ಗೆ ಅಗದಿ ತಿಳಿಯುವಂಥದ್ದು. ಮೂರು ನಾಲ್ಕು ಗಂಟೆ ಸುಮಾರು ನೀವು ಹೊಂಟಾಗ ನಿಮ್ಮ ಮುಂದೆ ನೆರಳು ಹೊಕ್ಕಿರ್ತದ, ನಿಮ್ಮ ಮುಂದೆ ನೆರಳು ಹೋಗ್ತಿರ್ತದ. ಆ ನೆರಳ ಹಿಡಿಯಾಕ ನೀವು ಹೋಗ್ರಿ, ನಿಮ್ಮ ಕೈಗೆ ಸಿಗತೈತೇನು? ನೀವು ಮುಂದೆ ಹೋದಂಗೆ ಅದು ಹಂಗೆ ಮುಂದೆ ಹೊಕ್ಕಿರ್ತೈತಿ. ಬ್ಯಾಡ ಹೋಗಿ ಅಂದು ಹೊಳ್ಳಿ ಈ ಕಡೆ ಹೋಗ್ರಿ, ನಿಮ್ಮ ಬೆನ್ನು ಹತ್ತಿ ಬರ್ತದೆ. ಬರ್ತೈತಿಲ್ರಿ? ಮಾಡಿದ್ದಿಲ್ಲ ಅಂದ್ರೆ ನಾಳೆಗೆ ಮಾಡಿ ನೋಡ್ರಿ, ಸಂಜೆಗೆ ಬಂದು ಹೇಳ್ರಿ ನನಗೆ. ಆ ನೆರಳನ್ನು ನಾವು ಹಿಡಿಯೋದಕ್ಕೆ ಹೋದರೆ ನಮ್ಮಿಂದ ಮುಂದೆ ಹೋಗ್ತದೆ, ನಾವು ಅದಕ್ಕೆ ಬೆನ್ನು ಮಾಡಿ ಹೋದರೆ ಅದೇ ನೆರಳು ಬರ್ತದೆ ನಮ್ಮ ಬೆನ್ನ ಹಿಂದೆ. ಅದಕ್ಕೆ ಯಾವುದಕ್ಕೆ ಬಯಸ್ತೀವಿ, ಯಾವುದಕ್ಕೆ ಹಂಬಲಿಸ್ತೀವಿ ಅದು ನಮ್ಮ ಕೈಗೆ ಸಿಗೋದಿಲ್ಲ. ನೆನಪಿಟ್ಕೋಬೇಕು, ಬೇಕನ್ನತಕ್ಕಂಥ ಬಯಕೆಯಿಂದ, ಆ ಬೇಕನ್ನುವಂಥ ಬಯಕೆಯಿಂದ ಆ ವಸ್ತು ನಮಗೆ ಸಿಗಲಿಲ್ಲ ಅಂತಂದರೆ ಸಿಟ್ಟು ಬರ್ತದ, ಮತ್ಸರ ಬರ್ತದ. ಇವೆಲ್ಲವುಗಳು ಒಂದೋ ಒಂದ ಬಂದು ಸೇರ್ಕೋತಾವು. ಅದಕ್ಕೆ ಬುದ್ಧ ಒಂದ ಮಾತಿನೊಳಗೆ ಹೇಳಿದ, ಆಸೆಯೇ ದುಃಖಕ್ಕೆ ಮೂಲ. ಎಲ್ಲ ದುಃಖಗಳಿಗೆ ಕಾರಣ ಏನು ಅಂದರೆ ಆಸೆ. ಆಸೆಯನ್ನು ದಾಟಿದೀವಿ, ಆಸೆಯನ್ನು ನಾವು ಮೀರಿದೀವಿ ಅಂತಂತಂದ್ರೆ ಅಂಥ ವ್ಯಕ್ತಿಯ ಜೀವನದೊಳಗೆ ಎಂದಿಗೂ ದುಃಖ ಅನ್ನೋದು ಬರೋದಿಲ್ಲ, ಎಂದಿಗೂ ದುಃಖ ಅನ್ನೋದು ಬರೋದಿಲ್ಲ. ನೆನಪಿಟ್ಕೊಳ್ರಿ, ಇದ್ದದ್ರೊಳಗೆ ಏನೇ ಇರಲಿ, ಇದ್ದದ್ದನ್ನು ಸಂತೋಷದಿಂದ ಹರಿದು ಹಂಚಿಕೊಂಡು ಉಣ್ಣು ಊಟ ಮಾಡ್ತಿದ್ದೀವಿ, ನಕ್ಕೋತ ಉಣ್ತೀವಿ ಅಂತಂತಂದ್ರೆ ಅದು ಎಷ್ಟು ಚಂದ ಇರ್ತದಂತಂದರೆ ಬಹುಶಃ ನಾವು ಅದನ್ನು ಊಹೆ ಸಹಿತ ಮಾಡಿಕೊಳ್ಳೋದಕ್ಕಾಗೋದಿಲ್ಲ, ಊಹೆ ಸಹಿತ ಮಾಡೋದಕ್ಕಾಗೋದಿಲ್ಲ. ಆದರೆ ನಾವು ಅದನ್ನು ನಾವು ಆ ವಸ್ತು ಇರಲಿ, ಅದು ಬೇಕು ಇದು ಬೇಕು ಅಂತ ನಾವು ಬಯಸಿದರೆ ನಾವು ಹೆಂಗೆ ಕೊಟ್ಕೋತ ಹೊಕ್ಕೀವಿ, ಹಂಗೆ ಬೇಕಾಕೋತ ಹೊಕ್ಕಾವ. ನೋಡ್ರಿ, ಬಾಲ್ಯಲೀಲಾ ಮಹಂತ ಸ್ವಾಮಿಗಳು ಒಂದು ಸಲ ಹಾದಿ ಹಿಡಿದು ಹೋಗುವಾಗ ಮಗ್ಲದ ಒಂದು ತೋಟ, ರೈತ ಒಬ್ಬ ಕಾಯಿಪಲ್ಯ ಬೆಳೆದಿದ್ದ, ಭಾಳ ಚಂದ ತೋಟ ಇತ್ತು. ಆ ತೋಟದೊಳಗೆ ಅಗದಿ ಸುಂದರ ಬದ್ನಿಕಾಯಿ, ನೋಡಿದರೆ ಸಾಕು ಆ ಬದ್ನಿಕಾಯಿ ಉಣ್ಬೇಕು ಅಂತ ಆಸೆ ಆಗಬೇಕು, ಅಷ್ಟು ಚಲೋ ಬದನಿಕಾಯಿಗಳು ಸುರಿದಿದ್ದು ತೋಟ ತುಂಬ. ಎಲ್ಲಿ ನೋಡ್ತೀರಿ ನೋಡ್ರಿ, ಅಷ್ಟು ಚಂದ. ಯಾಕೋ ಅವ್ರ ಮನಸ್ಸಿಗೆ ಸ್ವಲ್ಪ ಆಸೆ ಆತು, ಬದ್ನಿಕಾಯಿ ಒಂದೆರಡು ತಗೊಂಡು ಉಣ್ಬೇಕಲ್ಲ ಅಂತ ಹೇಳಿ.
ಅದು ತೋಟ ಯಾರ್ದೋ ಗೊತ್ತಿಲ್ಲ, ಯಾರನ್ನ ಕೇಳಬೇಕೋ ಗೊತ್ತಿಲ್ಲ. ನೋಡಿದ್ರು ಸುತ್ತು ಕಡೆಗೆ ಯಾರು ಇರಲಿಲ್ಲ. ಇದ್ರೆ ಅವ್ರಿಗೆ ಹೇಳಿ ತಗೊಳ್ಳೋಣ ಅಂತ ನೋಡಿದ್ರು, ಯಾರೂ ಇರಲಿಲ್ಲ. ಕೊನೆಗೆ ಯಾಕೋ ಮನಸ್ಸನ್ನಿಸ್ತು, ಅಲ್ಲೇ ಒಬ್ಬ ಹೊಂಟವನಿಗೆ ಹೇಳಿದ್ರು, ನೋಡಪ್ಪ ಒಂದೆರಡು ಬದ್ನಿಕಾಯಿ ಕೊಡಬೇಕು. ಎರಡು ಬದ್ನಿಕಾಯಿ ಅಂದ್ಕೂಡಲೇ ಅಷ್ಟೊತ್ತಿಗಾಗಲೇ ಅಲ್ಲಿ ಬಂದರು. ಎರಡು ಎಕರೆ ನಿಮಗೆ ಎಷ್ಟು ಬೇಕು ಅಷ್ಟು ತಗೋರತ್ತಂತಂದರು. ಅವ್ರು ಬಯಸಿದ್ದು ಎರಡು ಬದನೆಕಾಯಿ, ಆದ್ರೆ ಹೆಚ್ಚಿಗೆ ಒಂದು ನಾಲ್ಕಾರು ಬದನೆಕಾಯಿಗಳನ್ನು ಕೊಟ್ಟರು. ತಗೊಂಡು ಬಂದ ಅಡುಗೆ ಮಾಡಕ್ಕೆ ಹೇಳಿದರು, ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಹೇಳಿದರು, ಪಲ್ಯ ಮಾಡಕ್ಕೆ ಹೇಳಿದರು. ಆದ್ರೆ ಒಂದೇನೋ ಅದಕ್ಕೆ ಇದು ಹಿಂಗೆ ತಂದೆ ಬೇಕನಿಸ್ತು, ತಂದೆ ಉಂಡ್ರೆ ಹೆಂಗೆ, ಅದಕ್ಕೆ ಅಡುಗೆ ಮಾಡುವಾಗ ಹೇಳ್ರಂತ, ಅದಕ್ಕೆ ಹತ್ತು ಪಟ್ಟು ಉಪ್ಪು ಹಾಕಬೇಕು. ಒಂದು ಚಮಚೆ ಹಾಕಬೇಕಾಗಿದ್ದರೆ ಹತ್ತು ಚಮಚೆ ಹಾಕಬೇಕು. ಹತ್ತು ಚಮಚೆ ಉಪ್ಪು ಹಾಕಿ ಆ ಬದನೆಕಾಯಿ ಪಲ್ಯ ರೆಡಿ ಆತು. ತಮ್ಮ ಪ್ರಸಾದ ಬಟ್ಟಲದೊಳಗೆ ನೀಡಿಕೊಂಡ್ರಂತ. ಒಂದೀಟು ಉಪ್ಪು ಹೆಚ್ಚಾದ್ರೆ ಏನಾಕತ್ರಿ? ಒಂದೀಟು ಉಪ್ಪು ಹೆಚ್ಚಾದ್ರೆ ಏನಾಗ್ತದ? ಏನಾಗ್ತದ? ತಾಟ ಹಾರ್ಯಾಡ್ತಾವ ಮನ್ಯಾಗ ತಾಟ. ಹಾ, ಏನು ಪಲ್ಯ ಏನಿದೆ? ಯಾವ ತಿಂತಾನ? ದನ ತಿನ್ನಂಗಿಲ್ಲ, ಅವ ತಿಂತಾನ್ರ. ಆಮೇಲೆ ಅವ ತಿಂತಾನ, ಒಂದಿಷ್ಟು ಮೊಸರು ಗಿಸರು ಹಾಕಿ ದನ ತಿನ್ನಂಗಿಲ್ಲ, ಅವ ತಿಂತಾನ್ರ ಅಲ್ಲ. ಅಂಥದ್ರೊಳಗೆ ಒಂದೀಟ್ ಸ್ವಲ್ಪ ಫರಕಾದ್ರೆ ಏಳು ಹನ್ನೊಂದಾಗಿರ್ತದ. ಅಷ್ಟು ಉಪ್ಪು ಹಾಕಿದಾಗ ಏನಾಗಿರಬಾರ್ದು. ಒಂದು ತುತ್ತನ್ನು ಬಾಯಿಗಿಡುವಾಗ ಏಕ್ದಮ್ ಅವರಿಗೆ ಭಾಳ ಅನಿಸ್ತು. ಅವಾಗ ಹೇಳಾಕ ಹೇಳಿದ್ರಂತ ಬಾಲ್ಯಲೀಲಾ ಮಹಾನ್ ಸ್ವಾಮಿಗಳು, ಲಕ್ಷ ಕೊಡ್ರಿ. ಯಾರಿಗೆ ಯಾರಿಗೆ ಹೇಳಿದ್ರು? ಅಡುಗೆ ಮಾಡಿದವರಿಗೆಲ್ಲ ಮನುಷ್ಯಗೆ ಹೇಳಿದ್ರತ್, ತಿನ್ನಂದ್ರ ಅವ್ರು. ತಿನ್ನು ಅಣ್ಣವರು ಒಂದು ತುತ್ತು ಬಾಯಾಗ ಹಾಕೋದು, ಬೇಡಿದ್ದಿಲ್ಲೋ ತಿನ್ನನ್ನೋದು, ಮತ್ತೊಂದು ಹೋಳು ತಿನ್ನೋದು. ಬಾಯಿಗೆ ಇಡಾಕ ಆಗಲಾರದಂಥ ಆ ಬದನಿಕಾಯಿಯನ್ನ ಸಂಪೂರ್ಣ ಪ್ರಸಾದ ಸ್ವೀಕಾರ ಮಾಡಿ ಹೇಳಿದ್ರತ್ತ, ಇನ್ನೊಮ್ಮೆ ಬದನಿಕಾಯಿ ಬೇಕಾ ನಿನಗ ಅಂತ ಕೇಳ್ತಿದ್ರತ್ತ. ನೋಡ್ರಿ, ತಮಗೆ ತಾವೇ ಅದರ ಅರ್ಥ ನಾವು ಬಯಸಿದಂಗೆ ಕೊಟ್ಕೋತ ಹೋದಿವಿ ಅಂತಂತಂದ್ರೆ ಏನೇನೋ ಬಯಸ್ತದ, ಏನೇನೋ ಕೇಳ್ತದ. ಆ ಕಾರಣಕ್ಕೆ ಇಲ್ಲಿ ಆಸೆಯ ಬೆನ್ನು ಹತ್ತಿ ಹೋಗುವಂಥದ್ದಲ್ಲ. ಬಸವಣ್ಣನವರು ದೊಡ್ಡ ಸ್ಥಿತಿಯನ್ನು ಅಧಿಕಾರಕ್ಕಾಗಿ ಇನ್ನೊಂದಕ್ಕಾಗಿ ಹಂಬಲಿಸಿ ಹೋದವರಲ್ಲ. ನೀವು ಕೇಳ್ಕೋತ ಬಂದಿರಿ ಚರಿತ್ರೆಯೊಳಗೆ. ಏನು ಬಯಸಿದ್ರು ಅವರು? ಬಿಜ್ಜಲನ ಪ್ರಧಾನಿ ಹುದ್ದೆ ಬಯಸಿದ್ರ? ಗಂಗಾಂಬಿಕೆಯನ್ನ ಮದುವೆ ಆಗಬೇಕು ಅಂತ ಬಯಸಿದ್ರ? ನೀಲಾಂಬಿಕೆಯನ್ನ ಮದುವೆ ಆಗಬೇಕು ಅಂತ ಕೇಳಿದ್ರ? ಏನು ಬಯಸಿದ್ರು? ಯಾವುದನ್ನು ಬಯಸಿದ್ದಿಲ್ಲ. ಬಸವಣ್ಣನವರಿಗೆ ನಾನು ಅಂದ್ಕೊಳ್ತೀನಿ, ಬಸವಣ್ಣನವರಿಗೆ ಅಷ್ಟೆಲ್ಲವೂ ಯಾಕೆ ಪ್ರಾಪ್ತಿ ಆಯಿತು ಅಂತಂತಂದ್ರೆ ಅವರ ಮನಸ್ಸಿನೊಳಗ ಆಸೆಯ ವಾಸನೆ ಒಂದಿಷ್ಟು ಸುಳಿಲಿಲ್ಲ. ಆ ಕಾರಣಕ್ಕೆ ಅವೆಲ್ಲವೂ ಅವರಿಗೆ ತಾನಾಗಿಯೇ ಒಲಿದು ಬಂದು.
ನೋಡ್ರಿ, ತಾನಾಗಿಯೇ ಒಲಿದು ಬಂದು ಅವೆಲ್ಲವೂ ತಾನಾಗಿಯೇ ಒಲಿದು ಬರ್ತಕ್ಕಂಥ, ತಾನಾಗಿಯೇ ಕೈ ಸೇರ್ತಕ್ಕಂಥ ಸಂದರ್ಭ ಅಂತಂದರೆ ಕೆಲವೊಬ್ಬರಿಗೆ ಮಾತ್ರ ಸಾಧ್ಯ ಆಗ್ತದ, ಎಲ್ಲರಿಗೂ ಆಗೋದಿಲ್ಲ. ಆ ಕಾರಣಕ್ಕೆ ಬಸವಣ್ಣನವರು ವಿಶೇಷವಾದಂಥ ವ್ಯಕ್ತಿತ್ವ ಅಂತಂದರೆ ನಮ್ಮಂಗನೇ. ಭಾಳ ಮಂದಿ ಅಂತಾರೆ ನಮ್ಮಂಗಲ್ರಿ ಅವರು, ನೋಡಾಕ ನೋಡಾಕ ನಮ್ಮಂಗನೇ, ನಮ್ಮಂಗ ಕಣ್ಣು, ನಮ್ಮಂಗ ಮೂಗ, ನಮ್ಮಂಗ ಮಾರಿ, ನಮ್ಮಂಗನೇ ಬದುಕು, ನಮ್ಮಂಗನೇ ಪ್ರಪಂಚ. ಆದರೆ ನೆನಪಿಟ್ಕೋಬೇಕು, ಎಲ್ಲವೂ ನಮ್ಮಂಗ, ಆದರೆ ಅವರ ಇರುವು ಮಾತ್ರ ನಮ್ಮಂಗಲ್ಲ. ಅದು ಅವರಂಗ, ನಂಬುದು ನಮ್ಮಂಗ. ಅದು ಅವ್ರದ್ದು ಅವ್ರದ್ದು ಏನಿದೆಲ್ಲ ಅವರ ನಡೆ ಅವರಂಗ. ನಾವು ಅಂದ್ಕೋತೀವಿ ಕೆಲವೊಂದು ಸಲ ಯಾರಂಗನೋ ಮಾತಾಡಿ, ಏ ಇವರು ಅವರಂಗ ಮಾತಾಡ್ತಾರೆ ನೋಡ್ರಿ ಅಂತಾರಿಲ್ರಿ, ಇವರು ಅವರಂಗ ಮಾತಾಡ್ತಾರ. ಅದು ಯಾರಂಗನೋ ಮಾತಾಡಿ ಅವರಂಗ ಆಗೋದಿಲ್ಲ. ಆದರೆ ನೆನಪಿಟ್ಕೋಬೇಕು, ನಮ್ಮ ಬದುಕು ನಮ್ಮ ನಡೆ ಹೇಗಿರಬೇಕು ಅಂತಂದರೆ ನೋಡ್ರಿ, ಬಸವಣ್ಣನವರು ಯಾರನ್ನೂ ಅನುಕರಿಸಿದ್ದಲ್ಲ, ಯಾರನ್ನೂ ಅವರು ಯಾರನ್ನೂ ಅನುಕರಣೆ ಮಾಡಿ ಅವರಂಗ ಆಗಕ್ಕೆ ಹೋದದ್ದಲ್ಲ. ಯಾಕೆ ಬಸವಣ್ಣನವರು ಆದರ್ಶ ಮಾಡೆಲ್ ಆಗ್ತಾರೆ ಅಂದರೆ, ಬಸವಣ್ಣ ಇನ್ನೊಂದರ ಜೆರಾಕ್ಸ್ ಅಲ್ಲ, ಇನ್ನೊಂದರ ಮತ್ತೊಂದರ ಅನುಕರಣೆಯಲ್ಲ. ಬಸವಣ್ಣನವರ ಬದುಕು ಸ್ವತಂತ್ರ ಬದುಕು, ಸ್ವತಂತ್ರ ಚಿಂತನೆ, ಸ್ವತಂತ್ರ ವ್ಯಕ್ತಿತ್ವ, ಅದು ಸ್ವತಂತ್ರ ಮೂರ್ತಿ ಬಸವಣ್ಣ. ಅದಕ್ಕೆ ಇನ್ನೊಂದು ಹೋಲಿಕೆ ಇಲ್ಲ ಅನ್ನತಕ್ಕಂಥ ಮಾತನ್ನು ನಾವು ಗಮನಿಸಬೇಕು. ಆ ಹಿನ್ನೆಲೆಯೊಳಗ ಬಸವಣ್ಣನವರ ನಿಲುವು, ಅವರ ವಿಚಾರ ಅದ್ಭುತವಾದಂಥದ್ದು. ಎಲ್ಲವನ್ನ ಯಾವುದನ್ನು ತನ್ನ ತಲೆಯ ಮೇಲೆ ತೆಗೆದುಕೊಳ್ಳಾರ್ದೇನೆ, ತನ್ನ ತಲೆಯ ಒಳಗಡೆ ತೆಗೆದುಕೊಳ್ಳಾರ್ದೇನೆ ಅದನ್ನು ಇರುವಂಥ ರೀತಿಯೊಳಗೆ ನೋಡ್ರಿ. ಬರೇ ನಾನು ಹೇಳಿದ್ದೇನಲ್ಲ, ವಚನಗಳನ್ನು ಬರೆಯೋದು ಹೇಳೋದು ಅಲ್ಲ, ವಚನಗಳ ಮೊದಲು ನಡೆದು ಆ ನಡೆಯನ್ನು ತಮ್ಮ ಬರಹದ ಮೂಲಕ ವಿಚಾರದ ಮೂಲಕ ಹಂಚಿಕೊಳ್ತಕ್ಕಂಥ ವ್ಯವಸ್ಥೆ ಏನದಲ್ಲ, ಇದು ಬಹಳ ದೊಡ್ಡದು. ಧರ್ಮವನ್ನು ನೋಡ್ರಿ, ಜಾತೀಯತೆ ಕುರಿತು, ಜಾತೀಯತೆಯನ್ನು ಕುರಿತು ಬಹುಶಃ ಭಾಳಷ್ಟು ಜನ ಕೆಲವರು ಬೇರೆ ಬೇರೆ ಕಾರಣಕ್ಕೆ ಬಸವಣ್ಣನವರ ಹೆಸರನ್ನು ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅಂತಂದಾಗ ಏನೇನೋ ಕಾರಣಕ್ಕೆ ಅವರ ಹೆಸರನ್ನು ಇಡಬಾರ್ದು ಅಂತ ಕೆಲವು ಜನ ಅದನ್ನು ವಿರೋಧಿಸ್ತಕ್ಕಂಥದ್ದನ್ನು ಕಂಡ್ವಿ ನಾವು. ಇವತ್ತಿಗೂ ನಾನು ಹೇಳೋಕೆ ಇಷ್ಟಪಡ್ತೀನಿ, ಬಸವಣ್ಣನವರನ್ನು ವಿರೋಧಿಸುವವರು ಅಜ್ಞಾನಿಗಳು, ಅಜ್ಞಾನಿಗಳು. ಬಸವಣ್ಣನವರ ನಿಜವಾದ ವ್ಯಕ್ತಿತ್ವವನ್ನು ಯಾರು ತಿಳ್ಕೊತಾರಲ್ಲ, ನಾನು ಕೇಳಿದರೆ ಯಾವುದೋ ಒಂದು ವಿಶ್ವವಿದ್ಯಾಲಯಕ್ಕೆ ಇಡಬೇಕು, ಇನ್ನೊಂದೆಲ್ಲೋ ವಿಮಾನ ನಿಲ್ದಾಣಕ್ಕೆ ಇಡಬೇಕು, ಎಲ್ಲೋ ರೈಲ್ವೆ ಸ್ಟೇಷನ್ಗೆ ಇಡಬೇಕು, ಇಂಥ ವಿಚಾರಗಳನ್ನು ಕೇಳ್ತೀವಿ ನಾವು. ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾರು ಒಪ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ಬಸವಣ್ಣನನ್ನು ಅರ್ಥೈಸಿಕೊಂಡ ಹಿನ್ನೆಲೆಯೊಳಗೆ ನಾವು ಚಿಂತನೆ ಮಾಡುವುದಾದರೆ ವಿಶ್ವವಿದ್ಯಾಲಯಕ್ಕಂತ ಬೇಡ, ರೈಲ್ವೆ ಸ್ಟೇಷನ್ಕಂತ ಬೇಡ, ರೇಡಿಯೋ ಸ್ಟೇಷನ್ಕ್ಕೂ ಅಂತ ಬೇಡ, ಬಸವಣ್ಣನವರ ಹೆಸರನ್ನು ಅದು ಹೆಂಗಿಡಬೇಕು ಅಂತಂತಂದರೆ ಯಾವುದೋ ಒಂದು ವಿಶ್ವವಿದ್ಯಾಲಯಕ್ಕಲ್ಲ, ಅದು ಹೇಗಿರಬೇಕು ಅಂತಂದರೆ ಕರ್ನಾಟಕಕ್ಕೆ ಬಸವಣ್ಣನ ಹೆಸರು ಇಟ್ಟುಬಿಡೋದು.
ಕರ್ನಾಟಕಕ್ಕೆ ಬೇರೆ ಅದಕ್ಕೆ ಇದಕ್ಕೆ ಒಂದೊಂದು ಪಾರ್ಟ್ ಬೇಡ ಬೇಡಿವು. ಯಾಕೆ? ಇದು ಕನ್ನಡದ ನಾಡು, ಬಸವನ ನಾಡು. ನೋಡ್ರಿ, ಭಾಳ ಮಂದಿ ಕೇಳ್ತಾರ ಏನು ವಿಶೇಷ? ಕನ್ನಡದ ನೀರು, ಕನ್ನಡದ ನೆಲ, ಕನ್ನಡದ ಗಾಳಿ, ಕನ್ನಡದ ಚಿಂತನೆ ಅಂತ ಹೇಳುವಂಥ ವ್ಯವಸ್ಥೆಯೊಳಗ ಕನ್ನಡಕ್ಕೆ ದೊಡ್ಡ ಉಸಿರಾಗಿ ಬಂದಂಥವರು ಬಸವಣ್ಣನವರು. ಅವರು ಕ ಬಸವಾದಿ ಶಿವಶರಣರು ದುಡಿದ್ರು ಅಂತ ಹೇಳಿ ಇವತ್ತು ಕನ್ನಡ ಉಳಿದದ. ಇರ್ಲಿಲ್ಲ ಅಂದ್ರೆ ಕನ್ನಡ ಹೇಳೋದಕ್ಕೆ ಹೆಸರಿಲ್ಲಾದಂಗೆ ಹೊಕ್ಕಿತ್ತು. ಆ ಕಾರಣಕ್ಕ ಕನ್ನಡದ ನೀರಿನಲ್ಲಿ ಬಸವಣ್ಣ, ಕನ್ನಡದ ಗಾಳಿಯಲ್ಲಿ ಬಸವಣ್ಣ, ಕನ್ನಡದ ಆಲೋಚನೆಯಲ್ಲಿ ಬಸವಣ್ಣ, ಕನ್ನಡದ ಉಸಿರು ಉಸಿರಿನಲ್ಲಿ ಬಸವಣ್ಣ. ಆ ಕಾರಣಕ್ಕ ಕರ್ನಾಟಕಕ್ಕೆ ಬಸವ ಕರ್ನಾಟಕ ಅನ್ನೋ ನಾಮಕರಣ ಆದರೆ, ಬಸವಣ್ಣನ ನಾಡು ಅಂತ ಹೇಳಿ ನಾಮಕರಣ ಆಗೋದಾದ್ರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಿದ್ರು ಹುಯಿಲ್ಗೋಳ ನಾರಾಯಣರವರು, ನಾರಾಯಣರಾಯರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಒಪ್ತೀನಿ ನಾನದು ತಪ್ಪಂತಲ್ಲ. ಬದಲಾದ ದಿವಸಕ್ಕ ನಾವು ನೀವೆಲ್ಲ ಹೃದಯ ತುಂಬಿ ಹಾರೈಸೋಣ, ಉದಯವಾಗಲಿ ನಮ್ಮ ಬಸವ ನಾಡು ಅನ್ನತಕ್ಕಂಥ ಹಿನ್ನೆಲೆಯೊಳಗ ನಾವು ನೀವೆಲ್ಲ ಅಂಥ ಒಂದು ಚಿಂತನೆಗಾಗಿ ಹಂಬಲಿಸೋಣ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ವಚನಗಳು ಎಷ್ಟು ಅದ್ಭುತ, ಬಳಸ್ಕೊಳ್ಳೋರು ಹೆಂಗೆಂಗೋ ಬಳಸ್ಕೋತಾರೋ, ಹೆಂಗೆಂಗೋ ತಿಳ್ಕೊತಾರೋ, ಆ ಪ್ರಶ್ನೆ ಬೇರೆ. ಏನಾಯಿತು ಹೇಳ್ತೀನಿ ನಿಮಗೆ, ಸಂದರ್ಭ ಬಂತಂತ ಮತ್ತೊಮ್ಮೆ. ಏನದು, ಬಸ್ಸಿನಾಗ ಎಲ್ಲರೂ ಹೊಂಟಿರ್ತಾರ. ಎಲ್ಲರೂ ಹೋಗುವ ಹೊತ್ತಿನೊಳಗೆ ಬಸ್ ಭಾಳ ಫುಲ್ ಇತ್ತು, ಭಾಳ ತುಂಬಿತ್ತು ಬಸ್ಸು. ಅಂಥದ್ರೊಳಗೆ ಒಂದೂ ಸೀಟ್ ಖಾಲಿ ಇರಲಿಲ್ಲ. ಅದ್ರಾಗ ಒಬ್ಬ ಹತ್ತಿದ ಬಸ್ಸಿನಾಗ ನೋಡಿದ, ಎಲ್ಲರೂ ಕೂತಾರ, ಒಬ್ಬ ನಿಂತಿದ್ದ. ನಿಂತಂಥ ಸಂದರ್ಭದೊಳಗೆ ಎಲ್ಲ ಕಡೆ ನೋಡ್ದ, ಕಂಡಕ್ಟರ್ನ ಮಗ್ಲ ಅಲ್ಲಿ ನೋಡಿದ, ಒಂದು ಒಂದು ಮೂರು ಸೀಟ್ ಇರ್ತಾವೆ ನೋಡ್ರಿ, ಒಂದು ಇಟ್ಟು ಸರೀರಿ ಅತ್ ಐದಾರು ಮಂದಿನ ಕೇಳಿದ, ಯಾರೂ ಕೇರೆ ಮಾಡಲಿಲ್ಲ ಅವನ. ಹೋಗೋಗಿ ನಾವು ರೊಕ್ಕ ಕೊಟ್ಟು ಬಂದೀವಿ ಹೋಗತ್ತಂತಂದು ಯಾರೂ ದಾದ ಮಾಡಲಿಲ್ಲ. ಕಡೆಗೆಂದ, ಏನಿದು ಬಸವಣ್ಣನ ನಾಡು, ಶರಣರ ನಾಡು. ಬಸವಣ್ಣನವರು ಹೇಳಿದರು ದಯವಿಲ್ಲದ ಧರ್ಮವಾವುದಯ್ಯ ಅಂಥೇಳಿ. ಅಂಥ ದಯೆಯನ್ನು ಹೇಳುವಂಥ ನಾಡಿನೊಳಗೆ ನೀವೆಲ್ಲರೂ ಕೂತು ನಾನು ಒಬ್ಬನ ನಿಲ್ಲಿಸ್ತೀರಂದ್ರೆ ಬಸವಣ್ಣನ ಮನಸ್ಸಿಗೆ ಎಷ್ಟು ನೋವಾಗಂಗಿಲ್ಲ ನೋಡ್ರಿ. ಕೇಳಿದವು ಬಸವಣ್ಣವ್ರ ಮನಸ್ಸಿಗೆ ಎಷ್ಟು ನೋವಾಗಂಗಿಲ್ಲ. ಭಾಳ ಮಾತಾಡಕತ್ತ ಒಬ್ಬ ಅವ ಅಂದ, ಇನ್ನೇನು ಅವ್ನು ಕೂಡ ಇದನ್ನ ಮಾಡ್ಕೋತ ಕುಂಡ್ರದು ಅಂತ ಹೇಳಿ ಅವ್ನ ಮುಂದೆ ಇಳ್ಯಾಮಿದ್ದ, ತಮ್ಮ ಬಾರೋ ಇಲ್ಲ ಇಳ್ಯಾಮದೀನಿ ಕುಂದ್ರ ಬಾ. ಹಾ, ಈಗ ಬಸವಣ್ಣಗೆ ಸಂತೋಷ ಆತು ನೋಡ್ರಿ. ಇವನಿಗೆ ಶೀಟ್ ಸಿಕ್ತಂದ್ರೆ ಬಸವಣ್ಣಗೆ ಸಂತೋಷ ಆತು, ಬಸವಣ್ಣಗೆ ಸಂತೋಷ ಆತು ಅಂತಂದ. ಆಯಿತು, ಬಸ್ ಹೊಂಟ್ ಅವ ಇಳ್ದ, ಬಸ್ ಮುಂದಿನ ಸ್ಟೇ ಸ್ಟಾಪಿಗೆ ಇಳಿದು ಅವ್ನು ಹೋದ, ಬಸ್ ಮುಂದೆ ಹೋತು. ಅಲ್ಲಿ ಆ ಸ್ಟಾಪಿಗೆ ಇನ್ನೊಬ್ಬಕಿ ತುಂಬು ಗರ್ಭಿಣಿ ಹೆಣ್ಮಗಳು ಬಸ್ ಹತ್ತಿಕೊಂಡಳು. ಬಸ್ ಹತ್ತಿಕೊಂಡು ಅವಾಗ ಆಕಿದು ನಿಂತ ಹೋಗಬೇಕು, ಯಾರು ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಒಬ್ಬರೇ ಬರ ಬಾ ಕುಂದ್ರ ಬಾ. ರಾತ್ರಿ ಹೊತ್ತು ಯಾರು ಕುಂದ್ರಸಾವ್ರಿ? ರಾತ್ರಿ ಹೊತ್ತಿನೊಳಗೆ ಸೀಟ್ ಸಿಕ್ಕರೆ ಅದು ಬಂಗಾರ ಸಿಕ್ಕಂಗೆ. ರಾತ್ರಿ ಹೊತ್ತು ನೋಡ್ರಿ, ಪ್ರವಾಸ ಮಾಡುವ ಹೊತ್ತಿನೊಳಗೆ ನಿಂತು ಹೋಗೋ ಸಂದರ್ಭ ಬಂದಿತ್ತಂದ್ರೆ ಶಿಟ್ ಸೀಟ್ ಅಲ್ಲಿ ಬಸ್ಸಿನಾಗ ಸಿಕ್ತಂದ್ರೆ ಅದು ಖರೇ ಮುಖ್ಯಮಂತ್ರಿ ಸೀಟ್ಗಿಂತ ದೊಡ್ಡ ಸೀಟ್ರಿ ಅದು.
ಇರ್ಲಿಕ್ಕಂದ್ರೆ ನಿಂತ್ಕೊಂಡು ಜ್ಯೋತಿ ಆಡ್ಕೊಂತ ಹೋಗ್ಬೇಕಲ್ಲ, ಯಾರು ಹೋಗಕ್ಕೆ ಸಾಧ್ಯ ಐತಿ? ಅಂಥದ್ರೊಳಗೆ ಅವನು ಅಲ್ಲಿ ವಿಚಾರ ಮಾಡಿ ಹೇಳಿದತ್ತ. ಎಲ್ಲರೂ ಕೂತಿದ್ರು. ಕೂತಂಥ ಹೊತ್ತಿನೊಳಗೆ ಆ ಹೆಣ್ಮಗಳು ಹೇಳ್ತಾಳೆ, ನನಗೆ ತ್ರಾಸದ, ಯಾರೇ ಕರುಣೆ ತೋರಿಸ್ರಿ. ಯಾರು ಕರುಣೆ ತೋರಿಸ್ಲಿಲ್ಲ, ಸುಮ್ಮನೆ ಕುಂತು ಬಿಟ್ಟಿದ್ರು ಎಲ್ಲರೂ. ಅವಾಗ ಒಬ್ಬ ಏನಂದ, ಅಜ್ಜ ಹಿಂದೊಬ್ಬ ಕೂತಿದ್ದ, ಈಗ ಯಾರೋ ಬಸವಣ್ಣ ದಯವಿಲ್ಲದ ಧರ್ಮ ಅನ್ನಕತ್ತಿದ್ದ, ಅವನ್ಗ ಹೇಳಪ್ಪ ಒಂದಿಟ, ಏನ್ರಿ ದಯ ಇದ್ರ ಏನ್ರಿ ಮಾಡಿ ಒಂದಿಟ್ಟು ದೊಡ್ಡ ಮನಸ್ಸು ಮಾಡಿ ಶೀಟ್ ಬಿಟ್ಟು ಕೊಡು ಅನ್ನೋ ಅಂತ ಹೇಳಿದ ಒಬ್ಬ ಅಜ್ಜ. ಅವಾಗ ಯಾರೋ ಅಂದ್ರೆ, ಹೇಳೋ ತಮ್ಮ ನೀನ ಒಂದಿಟ್ಟು ಬಸವಣ್ಣ ದಯವಿಲ್ಲದ ಏನೇನೋ ಅಂದಿ ಹೇಳು ಅಂತಂದ್ರ. ಅವಾಗ ಅವ ಹೇಳಿದ, ಇನ್ನೊಂದು ವಚನ ಹೇಳ್ಯಾರ ಶರಣರಂದವ್. ಏನು? ಪರಚಿಂತೆ ನಮಗೆ ಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ. ನೋಡ್ರಿ, ಶೀಟ್ ಸಿಗುತ್ತಕ ದಯವಿಲ್ಲದ ಧರ್ಮವಾವುದಯ್ಯ, ಶೀಟ್ ಸಿಕ್ಕ ಮೇಲೆ ಪರಚಿಂತೆ ನಮಗೆ ಕಯ್ಯ. ಅಂದ್ರೆ ವಚನಗಳನ್ನ ನಮ್ಮ ಅನುಕೂಲಕ್ಕೆ ತಕ್ಕಂಗ ನಮಗೆ ಹೆಂಗೆ ಗಾವಾಗಬೇಕು ಹಂಗೆ ನಮ್ಮ ಸಲುವಾಗಿನೇ ಬಳಸ್ಕೊಳ್ಳೋ ರೀತಿಯೊಳಗೆ ಆಗಬಾರ್ದು. ನೆನಪಿಟ್ಕೊಳ್ರಿ, ಧರ್ಮವನ್ನ, ತತ್ವವನ್ನ, ವಿಚಾರಗಳನ್ನ ಅನುಕೂಲ ಸಿಂಧುವಾಗಿ ಎಂದು ಬಳಕೆ ಆಗಬಾರ್ದು. ಯಾವಾಗಲೂ ಧರ್ಮ ತತ್ವ ಆಚರಣೆಗೆ ಬದ್ಧವಾಗಿ ಬಳಕೆಯಾಗಬೇಕು. ಅಂಥ ಧರ್ಮ ತತ್ವಗಳು ಉಳಿತಾವೆ.